ARTನ ಹೇಗೆ ಕಮರ್ಷಿಯಲೈಸ್ ಮಾಡೋದು ಅನ್ನೋದ್ರ. ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ಭರತ್. ಮತ್ತೆ ವೀಡಿಯೋಸ್ ಅಪ್ಲೋಡ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಈ ಸಲ ಒಂದು ಕಂಪ್ಲೀಟ್ ವಿಷನ್ ಇಟ್ಕೊಂಡು ವೀಡಿಯೋಸ್ ಅಪ್ಲೋಡ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ವಿಷನ್ ಏನು ಅಂತ ಅಂದರೆ, art, entertainment and knowledge ಮೂರೂ ಇಂಟರ್ಸೆಕ್ಟ್ ಮಾಡಿ ನಿಮಗೆ ವೀಡಿಯೋಸ್ನ ಡೆಲಿವರ್ ಮಾಡ್ತೀನಿ. ಆಮೇಲಿಂದ ನಿಮ್ಮ ಅನಿಸಿಕೆನ ಕಮೆಂಟ್ಸಲ್ಲಿ ಹಾಕ್ತಾಯಿರಿ. ಅದನ್ನು ಫೀಡ್ಬ್ಯಾಕಾಗಿ ತಗೊಂಡು ಒಂದು ಕ್ಲೋಸ್ ಲೂಪ್ ಕ್ರಿಯೇಟ್ ಮಾಡೋಣ. ಫೀಡ್ಬ್ಯಾಕ್ ತಗೊಂಡು ಅದನ್ನು ಇನ್ನೂ ಬೆಟರ್ ಬೆಟರ್ ಮಾಡಿ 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 ನಿಮಗೆ ಇಷ್ಟ ಆಗೋ ರೀತಿಲಿ ಡೆಲಿವರ್ ಮಾಡ್ತೀನಿ ವೀಡಿಯೋಸ್ನ. ಇದೇ ಈ ಚಾನಲ್ನ ವಿಷನ್. ಓಕೆ, ಇವಾಗ ವೀಡಿಯೋಸ್ನ ಯಾವ ಯಾವ ದಿನ ಅಪ್ಲೋಡ್ ಮಾಡ್ತೀನಿ ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಸೋಮವಾರ, ಬುಧವಾರ, ಶುಕ್ರವಾರ, ಭಾನುವಾರ, ಈ 4 ದಿನ, ವಾರದಲ್ಲಿ 4 ದಿನ ಅಪ್ಲೋಡ್ ಮಾಡ್ತೀನಿ. ಮತ್ತು ಟೈಮ್ ಬಂದು 5:30ಗೆ ಎಕ್ಸಾಕ್ಟಾಗಿ ಅಪ್ಲೋಡ್ ಆಗಿರುತ್ತೆ ವಿಡಿಯೋ. ಮತ್ತು ಈ ಚಾನಲಲ್ಲಿ ಮೋಸ್ಟ್ ಕಾನ್ಸಂಟ್ರೇಟೆಡ್, ತುಂಬ ಜಾಸ್ತಿ ಕಾನ್ಸಂಟ್ರೇಟ್ ಮಾಡುವಂಥ ಒಂದು ಟಾಪಿಕ್ ಏನಾಗಿರುತ್ತೆ ಅಂದರೆ, ARTನ ಹೇಗೆ ಕಮರ್ಷಿಯಲೈಸ್ ಮಾಡೋದು ಅನ್ನೋದ್ರ ಬಗ್ಗೆ ತುಂಬ ಕಾನ್ಸಂಟ್ರೇಟ್ ಮಾಡೋಣ. ಯಾವುದೇ ಏಜ್ ಲಿಮಿಟ್ ಇಲ್ಲ ನೋಡಿ, ಚಿಕ್ಕವರಾಗಿರ್ಬೋದು, ದೊಡ್ಡವರಾಗಿರ್ಬೋದು, ವಯಸ್ಸಾಗಿರೋರು, ಯಾವುದೇ ರೀತಿಯ ಏಜ್ ಲಿಮಿಟ್ ಇಲ್ಲ. ಮತ್ತು ಜೆಂಡರ್, ಮೇಲ್ ಫೀಮೇಲ್ ಅಂತ ಯಾವುದೂ ಮ್ಯಾಟ್ರ್ ಆಗಲ್ಲ. ಆ ಥರ ಕ್ಯಾಟಗರಿಗೆ ಬರುತ್ತೆ ಈ ವಿಡಿಯೋಸು. ಯಾರು ಬೇಕಾದರೂ ನೋಡ್ಬೋದು ಅಂತ ಹೇಳಿ ಪ್ರಮೋಟ್ ಮಾಡ್ತಾಯಿದ್ದೀನಿ. ಯಾರು ಬೇಕಾದ್ರೂ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ. ಆಮೇಲೆ ವೀಡಿಯೋಸ್ನ ಕೊನೆವರೆಗೂ ನೋಡಿ. ನೀವು ಸ್ಕಿಪ್ ಮಾಡೋದ್ರಿಂದ ಸ್ವಲ್ಪ ಇನ್ಫಾರ್ಮೇಷನ್ ನೀವು ಮಿಸ್ಮ್ಯಾಚ್ ಆಗಿ ಅರ್ಥನೇ ಬೇರೆ ಚೇಂಜ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಕೊನೆವರೆಗೂ ನೋಡಿ ವೀಡಿಯೋಸ್ನ. ಮತ್ತು ಲೈಕ್ ಮಾಡಿ. ಲೈಕ್ ಮಾಡೋದ್ರಿಂದ ಸ್ವಲ್ಪ ಜನಗಳಿಗೆ ರೀಚ್ ಆಗುತ್ತೆ. ಓಕೆ, ಇಷ್ಟು ಹೇಳ್ತಾ ಈ ಎಷ್ಟು ನಿಮಿಷ ಆಗಿದೆಯೋ ಅಷ್ಟು ನಿಮಿಷದ ವೀಡಿಯೋನ ಮುಗಿಸ್ತಾ ಇದ್ದೀನಿ. ನಿಮ್ಮ ಸಹಕಾರ ಇರಬೇಕು, ಕನ್ನಡಿಗರೇ ಕನ್ನಡಿಗರನ್ನ ಬೆಳೆಸಬೇಕು ಅಂತ ಹೇಳ್ತಾ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಎಲ್ಲ ಊಟ ಮಾಡಿ, ಎಲ್ಲ ಚೆನ್ನಾಗಿರಿ. Okay, bye.